ಕೇವಲ ಸುದೀಪನ ಸಿನಿಮಾ ಸುದೀಪನ ಏಕಪಾತ್ರಾಭಿನಯದ ರೀತಿಯಲ್ಲಿ ಇರುವುದೂ ಇಲ್ಲ, ಅದು ಮಾರ್ಕ್ನಲ್ಲಂತೂ ಕಾಣುವುದೇ ಇಲ್ಲ.
Love matter. I want to finish him.
ಅವನ ಪ್ರಾಮಾಣಿಕತೆಗೆ, ನ್ಯಾಯಕ್ಕೆ ಪ್ರಾಯಶಃ ಬೆಲೆ ದಕ್ಕದೇ ಹೋದಾಗ, ಈ ಭ್ರಷ್ಟಾಚಾರದ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವನನ್ನು ಸಸ್ಪೆಂಡ್ ಮಾಡಿದಾಗ ಅಜಯ್ ಮಾರ್ಕಂಡೇಯ ಮಾರ್ಕ್ ಆಗ್ತಾನೆ. ನಾನು ಬಂದೆ ಅಂತಲೇ ಇಟ್ಕೋ,
ಬಂದೆ ಅನ್ಕೋ.
ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಈಗಾಗಲೇ the devil 11ನೇ ತಾರೀಕಿಗೆ ಯಾವ ರೀತಿ ಬಿಡುಗಡೆ ಆಗ್ತಾ ಇದೆ, ಅದರ ಪೂರ್ವ ತಯಾರಿ ಏನು ಮತ್ತು ಅದರ ಪ್ರಚಾರದ ಒಟ್ಟು ವೈಖರಿ ಯಾವ ರೀತಿ ಅವರ ಅಭಿಮಾನಿಗಳ ಮತ್ತು ಪ್ರೇಕ್ಷಕರ ಮಧ್ಯೆ ಒಂದು ಅದ್ಭುತವಾದಂಥ ಅವಿನಾಭಾವದ ಸಂಬಂಧವನ್ನ ಭಾವನಾತ್ಮಕವಾಗಿ ಹೇಗೆ ಕಟ್ಟಿದೆ ಅನ್ನೋದನ್ನ ನೀವು ನನ್ನ ವಿಡಿಯೋದ ಮೂಲಕ ನೋಡಿದ್ದೀರಿ. ಈಗ ನಾನು ಮಾತಾಡಲಿಕ್ಕೆ ಹೊರಟದ್ದು ಡಿಸೆಂಬರ್ 25ರ ಧಮಾಕದ ಬಗ್ಗೆ. ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್, ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿ ಇಂತಹ ಒಂದು ಮಹಾನ್ ನಟರ ಸಂಗಮ ಡಿಸೆಂಬರ್ 25ರಂದು ಆಗ್ತಾ ಇದೆ. ಕ್ರಿಸ್ಮಸ್ಸಿನ ಬಹುಶಃ ಈ ವರ್ಷದ ಒಂದು ಮಹಾ ವಿಶೇಷ ಏನು ಅಂತಂದರೆ, ಕನ್ನಡದ ಚಿತ್ರ ಪ್ರೇಕ್ಷಕರಿಗೆ ಒಂದು ಗುಟುಕಿನಲ್ಲಿ ಎರಡು ಅದ್ಭುತ ಚಿತ್ರಗಳನ್ನು ಸವಿಯುವ ಸದಾವಕಾಶ. ಅದರಲ್ಲಿ ನನಗೆ ಈ ಸರಿ ಸುದೀಪ್ನ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸಿತು. ಯಾಕೆ ಅನ್ನಿಸಿತು ಅಂತಂದ್ರೆ, ಮಾರ್ಕ್ ಟ್ರೈಲರ್ ಏನಿದೆ ಅದು ಅದರ ದಾಂಗುಡಿವಿಕೆ ಮತ್ತೆ ಅಲ್ಲಿರುವಂಥ ಸುದೀಪ್ನ ಸ್ವ್ಯಾಗ್, ಅವರ ಹೇರ್ ಸ್ಟೈಲು, ಅವರ ಅದ್ಭುತವಾದಂಥ ಕಂಚಿನ ಕಂಠ, ಆ ಮೂಲಕ ಧ್ವನಿಸುವ ಮಾತುಗಳು, ದೃಶ್ಯಗಳು, ಆ ಪಂಚಿಂಗ್ ಆಕ್ಷನ್ ಬ್ಲಾಕ್ಸ್ಗಳು, ಇವೆಲ್ಲವನ್ನ ನೋಡಿದಾಗ ಮಾರ್ಕ್ ಅನ್ನೋದು ಒಂದು ರಿಮಾರ್ಕೇಬಲ್ ಚಿತ್ರವೇನೋ ಅಂತ ಅನ್ನಿಸ್ಲಿಕ್ಕೆ ಆರಂಭ ಆಗಿದೆ.
Superintendent of police.
ಮತ್ತಲ್ಲಿದ್ರು suspension ಇದ್ರು ಡ್ಯೂಟಿಲೇ ಇರ್ತಾರೆ.
ಈ ಸಿನಿಮಾದ ಮೂಲಕ ಸುದೀಪ್ ಈಗಾಗಲೇ ನಾಯಕ ನಟರು ತಮ್ಮದೇ ದಾರಿಯಲ್ಲಿ ಸಿನಿಮಾವನ್ನ ಮಾಡುವಿಕೆಯಲ್ಲಿ ಅದು ನಿಧಾನಗತಿ ಅಂತಿರೋ, ಅವರ ಸ್ಟೈಲು ಅಂತಿರೋ, ಅಥವಾ ಅವರ ಪರಿಕ್ರಮದ ಒಂದು ರೀತಿ ನೀತಿ ತರೀಕಾ ಅಂತಿರೋ ನನಗೆ ಗೊತ್ತಿಲ್ಲ. ಆದರೆ 2-3 ವರ್ಷಕ್ಕೆ, 4 ವರ್ಷಕ್ಕೆ ಒಂದು ಸಿನಿಮಾವನ್ನ ಮಾಡುವ, ಆ ಸಿನಿಮಾಕ್ಕಾಗಿ ನೀವು ನಮ್ಮನ್ನ ಕಾಯಬೇಕು ಅನ್ನುವಂಥ ಕಾಯುವಿಕೆಯನ್ನ ಕಾದಿರಿಸುವ ಒಂದು ಪರಿಪಾಠ ಇವತ್ತು ಪ್ಲಾನ್ ಇಂಡಿಯಾ ಆಗುದಿಲ್ಲ, ಅದು ಪ್ಯಾನ್ ಇಂಡಿಯಾ ಅನ್ನುವಂಥ ಹೆಸರಿನಲ್ಲಿ ನಡೀತಾ ಇದೆ. ನಾವು ಕೊಟ್ಟಾಗ ನೀವು ಸವಿಬೇಕು, ಹಬ್ಬದ ಊಟವನ್ನೇ ನಿತ್ಯ ಊಟ ಅಂತ ನೀವು ಭಾವಿಸಬೇಕು, ಅದು ನಮ್ಮ ಸ್ಟೈಲು ಅನ್ನುವ ರೀತಿಗೆ ಬಂದು ನಿಂತಿದೆ. ಕನ್ನಡ ಚಿತ್ರದ ಒಟ್ಟು ಅಧೋಗತಿಗೆ, ಅವನತಿಗೆ, ನಿಧಾನಗತಿಗೆ ಮತ್ತು ಅದರ ಒಟ್ಟು ಸೋಲಿಗೆ ಮಹಾನ್ ನಟರ ಈ 2-3 ವರ್ಷಕ್ಕೊಮ್ಮೆ ಸಿನಿಮಾ ಮಾಡುವ ಖಯಾಲಿ, ನಿಧಾನಗತಿಯೇ ಒಂದು ಮುಖ್ಯವಾದ ಕಾರಣ ಅನ್ನುವ ಚರ್ಚೆಯೂ ನಡೀತಾ ಇದೆ. ಪ್ಯಾನ್ ಇಂಡಿಯಾ ಅಂತ ಯಾವಾಗ ಬಂತೋ ಕನ್ನಡ ಚಿತ್ರರಂಗಕ್ಕೆ, ಅದು ಲಾಭಕ್ಕಿಂತ ನಷ್ಟವನ್ನೇ ತಂದಿದೆ ಮತ್ತು ಆದಾಯಕ್ಕಿಂತ ರೋಗವನ್ನೇ ಹೆಚ್ಚಿಸಿದೆ ಅನ್ನುವಂಥ ಮಾತು ಕೇಳಿಬರ್ತಾ ಇದೆ. ಇಂಥ ವಿಷಮ ಸ್ಥಿತಿ ಮತ್ತು ವರ್ತಮಾನದಲ್ಲಿ ಸುದೀಪ್ ಒಂದು ಕ್ರಾಂತಿಕಾರಕವಾದಂಥ ಶಪಥವನ್ನ, ಪ್ರತಿಜ್ಞೆಯನ್ನ ಮಾಡಿದ ಹಾಗೆ ಕಾಣುತ್ತೆ. ಸುದೀಪ್ ಏಕಕಾಲದಲ್ಲಿ ದಶಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ನಿತ್ಯ ನಿರಂತರವಾಗಿ ನಡೀತಾ ಇದೆ, ಆಮೇಲೆ CCL ಕ್ರಿಕೆಟಿನ ಪ್ರಾಕ್ಟೀಸ್ ನಡೀತಾ ಇದೆ. ಅದರ ಮಧ್ಯೆ ಜೂನ್ 6ರ ಹೊತ್ತಿಗೆ ಸೆಟ್ಟೇರಿದಂಥ ಮಾರ್ಕ್ ಕೇವಲ 5 ತಿಂಗಳಲ್ಲಿ ಡಿಸೆಂಬರ್ 25ಕ್ಕೆ ಮಾರ್ಕೆಟಿಗೆ ಬರ್ತಾ ಇದೆ. ಅದು ಹೇಗೆ ಬರ್ತಾ ಇದೆ? ಇಡೀ ಭಾರತೀಯ ಚಿತ್ರರಂಗದಲ್ಲಿ ಒಂದು ದಾಖಲಾರ್ಹವಾದಂಥ, ಮನೋರಂಜನಾತ್ಮಕವಾದಂಥ, ಆಕ್ಷನ್ ಓರಿಯೆಂಟೆಡ್ ಆದಂಥ ಮತ್ತು ಸುದೀಪ್ನ ಚಿತ್ರಕ್ಕೆ ಯಾವ ಗತ್ತು, ಗಾಂಭೀರ್ಯ, ತಯಾರಿ, ಪ್ರಮೋಷನ್ನು ಬೇಕಿತ್ತೋ ಆ ಎಲ್ಲ ಆವರಣಗಳನ್ನು ಮೈಗೂಡಿಸಿಕೊಂಡು ಬಹಳ ಸಿದ್ಧವಾಗಿ, ಪ್ರಸಿದ್ಧವಾಗಿ ಮತ್ತು ಅತ್ಯಂತ ದಾಖಲಾರ್ಹವಾದಂಥ ರೀತಿಯಲ್ಲಿ ಅದು ಬರ್ತಾ ಇದೆ. ಅಂದ್ರೆ ಹರಕೆ ದೇವರಿಗೆ ಮರದ ಗಂಟೆ ಅನ್ನುವ ರೀತಿಯಲ್ಲಿ ಇದನ್ನ ಸುತ್ತಿದ ಸಿನಿಮಾ ಅಲ್ಲ, ಅತ್ಯಂತ ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ ಅನ್ನೋದಕ್ಕೆ ಆ ಟ್ರೈಲರ್ ಧ್ವನಿಪೂರ್ಣವಾಗಿ ಕರಾರುವಕ್ಕಾಗಿ ನಮಗೆ ಅದು ಹೇಳ್ತಾ ಇದೆ. ಪ್ರತಿ ಬ್ಲಾಕ್ ಅನ್ನು ಕೂಡ ಅಳದು ತೂಗಿ ಇಟ್ಟ ಹಾಗಿದೆ. ಅದು ಸಂಗೀತ ಇರಬಹುದು, ಸಂಭಾಷಣೆ ಇರಬಹುದು, ಅಥವಾ ಸಾಹಿತ್ಯ ಇರಬಹುದು, ಕ್ಯಾಮರಾ ಇರಬಹುದು, ನಿರ್ದೇಶಕರ ಕೆಲಸ ಇರಬಹುದು, ಇಡೀಯದಾಗಿ ಅಲ್ಲಿ ಪಾತ್ರವರ್ಗವನ್ನ ಅವರು ಜೋಡಿಸಿದ ರೀತಿ ಇರಬಹುದು. ಕೇವಲ ಸುದೀಪನ ಸಿನಿಮಾ ಸುದೀಪನ ಏಕಪಾತ್ರಾಭಿನಯದ ರೀತಿಯಲ್ಲಿ ಇರುವುದೂ ಇಲ್ಲ, ಅದು ಮಾರ್ಕ್ನಲ್ಲಂತೂ ಕಾಣುವುದೇ ಇಲ್ಲ.
Love matter. I want to finish him.
ಘಟಾನುಘಟಿ ಆಕ್ಟರ್ಗಳಿದ್ದಾರೆ. ಮತ್ತೆ ಸುದೀಪ್ಗೆನೆ ಎದೆಗೆ ಎದೆ ಕೊಟ್ಟು ಅಭಿವ್ಯಕ್ತಿಯಲ್ಲಿ ತನ್ನನ್ನು ಸ್ಥಾಪಿಸುವಂಥ ದೇಶಪಾಂಡೆ ಅಂಥವರು ಇದ್ದಾರೆ. ಹಾಗಾಗಿ ಈ ಸಿನಿಮಾ ಕೇವಲ ಸಮಯದ ಒಂದು ಮಿತಿಯಲ್ಲಿ ತಯಾರು ಮಾಡಿದ್ದಷ್ಟೇ ಅಲ್ಲ, ಬರುವ ಸಮಯಕ್ಕೆ ಬಾಕಿ ಉಳಿದಂಥ ಮಹಾನ್ ನಟರಿಗೆ ಒಂದು ದಾರಿದೀಪ, ಟೆಕ್ಸ್ಟೋರಿಯಲ್ ಆದಂಥ ಒಂದು ಸಿನಿಮಾ ಅಂತಲೂ ನಾನು ಭಾವಿಸ್ತೇನೆ. ಹಾಗಾಗಿ ಸುದೀಪನಂಥ ಒಬ್ಬ ಕಲಾವಿದ ತನ್ನನ್ನೇ ತಾನು ಸಮಯದ ಮಿತಿಗೆ ಒಳಪಡಿಸಿಕೊಂಡು ವರ್ಷಕ್ಕೆ ಕನಿಷ್ಠ 2 ಸಿನಿಮಾವನ್ನಾದರೂ ನನ್ನ ಅಭಿಮಾನಿಗಳಿಗೆ ಕೊಡಬೇಕು ಅಂತ ಅವರು ಮಾಡಿದಂಥ ಪ್ರತಿಜ್ಞೆಯ ದ್ಯೋತಕವೇ ಮಾರ್ಕ್ ಅನ್ನುವಂಥ ಸಿನಿಮಾ. ಹಾಗಾಗಲೇ ಇದನ್ನ ಒಂದು ರಿಮಾರ್ಕೇಬಲ್ ಸಿನಿಮಾ ಅಂತ ನಾನು ಕರೆದದ್ದು. ಇನ್ನು ಈ ಸಿನಿಮಾದ ಮೂಲಕವೇ ಉಳಿದ ಮಹಾನ್ ನಟರು ಕೂಡ ವರ್ಷಕ್ಕೆ 2 ಸಿನಿಮಾ ಮಾಡುವಂಥ ಒಂದು ಗೇಯತೆಯನ್ನ, ಬದ್ಧತೆಯನ್ನ, ಆ ಕ್ರಿಯಾಶೀಲತೆಯನ್ನ ಮೈಗೂಡಿಸ್ಕೊಂಡ್ರೆ ಅದು ಸುದೀಪ್ ಇವತ್ತು ಮಾಡಿದಂಥ ಸಾಧ್ಯತೆಯನ್ನ ಕೇವಲ ಸುದೀಪ್ ಅಷ್ಟೇ ಅಲ್ಲ, ನಾವು ಮಾಡಬಲ್ಲೆವು ಅನ್ನುವಂಥ ಒಂದು ಸಾಮೂಹಿಕವಾದಂಥ ರೀತಿ ನೀತಿಯನ್ನ ಅವರೂ ಮೈಗೂಡಿಸ್ಕೊಂಡ ಹಾಗೆ ಆಗತ್ತೆ. ಪ್ರಾಯಶಃ ಸುದೀಪ್ ಈ ಎಲ್ಲ ದೃಷ್ಟಿಯಿಂದಲೇ ಸಿನಿಮಾದ ಒಂದು ಒಳಿತು ಕೆಡುಕುಗಳನ್ನು ಅಳೆದು ತೂಗಿ ತನ್ನನ್ನೇ ತಾನು ನಿಕಷಕ್ಕೆ ಒಡ್ಡಿಕೊಂಡು, ತನ್ನನ್ನೇ ತಾನು ಒಂದು ತಪಸ್ಸಿನ ಹಾಗೆ ಒಳಗೊಳಿಸಿಕೊಂಡು, ಒಂದು ಕಡೆ ಅವರ OB van, ಇನ್ನೊಂದು ಕಡೆ ಡಬ್ಬಿಂಗ್ ವ್ಯಾನು, ಅಲ್ಲಿಂದನೇ ಡಬ್ ಆಗ್ತದೆ, ಅಲ್ಲಿಂದನೇ ಅಲ್ಲಿ ಸಂಕಲನಕ್ಕೆ ಹೋಗ್ತದೆ, ಅಲ್ಲಿಂದನೇ ಅಜನೀಶ್ ಲೋಕೇಶ್ಗೆ ಲೋಕನಾಥ್ಗೆ ಹೋಗುತ್ತೆ. ಹೀಗೆ ಚಿತ್ರೀಕರಣದ ಹೊತ್ತಿನಲ್ಲೇ ಸಂಪೂರ್ಣ ಚಿತ್ರದ ಕಾರ್ಯವೈಖರಿಯನ್ನ, ಕೆಲಸವನ್ನ ಮಾಡುವ ಒಂದು ರೀತಿ ನೀತಿಗಳನ್ನ ಶರವೇಗದಲ್ಲಿ ಅಳವಡಿಸಿಕೊಂಡ ಪ್ರಯುಕ್ತವೇ ಮಾರ್ಕ್ ಕೇವಲ 5 ತಿಂಗಳಲ್ಲಿ ಅತ್ಯಂತ ಸಶಕ್ತವಾಗಿ. ಯಾಕೆಂತಂದ್ರೆ ಈ ಮಾರ್ಕನ ಟ್ರೈಲರ್ ಇದೆಯಲ್ಲ, ಅತ್ಯಂತ ಕರಾರುವಕ್ಕಾಗಿದೆ, ಕಡೆದು ಕೆತ್ತಿದ ಹಾಗಿದೆ.
ಫಸ್ಟ್ ಟೈಮ್ ನನ್ನ ಇಷ್ಟು ಕ್ಲೋಸ್ ಅಪ್ ಅಲ್ಲಿ ನೋಡ್ತಾ ಇದೆಯಲ್ಲ ಸ್ಟೀಫನ್, ಚೆನ್ನಾಗಿದ್ದೀನ?
ಮಕ್ಕಳನ್ನ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ.
ಈ ಸಿನಿಮಾದಲ್ಲಿ ಇದು ಒಂದು ಪೊಲಿಟಿಕಲ್ ಸೆಟೈರೋ ಅಥವಾ 18 ಮಕ್ಕಳ ಕಿಡ್ನಾಪ್ ಆಗ್ತಾ ಇರೋದ್ರಿಂದ ಒಂದು ಕಿಡ್ನಾಪಿಂಗ್ ಸ್ಟೋರಿನೋ ಏನು ಅನ್ನುವಂಥ ಒಂದು ಕಥಾನಕ ಇಲ್ಲಿ ತೆರೆದುಕೊಳ್ತಾ ಹೋಗುತ್ತೆ. ಹಾಗಾದರೆ ಈ ವಿಜಯ್ ಕಾರ್ತಿಕೇಯನ್ ಎಂತಿದ್ದಾರಲ್ಲ, ತಮಿಳು ಮೂಲದ ಪ್ರತಿಭಾವಂತ ನಿರ್ದೇಶಕ, ಅವರ ಎರಡನೇ ಸಿನಿಮಾ ಇದು ಸುದೀಪ್ಗೆ. ಈಗ ನೀವು ಹಿಂದೆ ನೋಡಿದ್ದಿದ್ರಿ, ಇವತ್ತು ಮಾರ್ಕನ್ನು ನೋಡ್ತಿದ್ರಿ, ಹಿಂದೆ ಮ್ಯಾಕ್ಸನ್ನು ನೋಡಿದಿರಿ. ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಇನ್ನೊಂದು ಠಾಣೆಗೆ ವರ್ಗವಾದಾಗ ಚಾರ್ಜ್ ತೆಗೆದುಕೊಳ್ಳಿಕ್ಕೆ ಬರ್ತಾ ಇರುವಂಥ ಹೊತ್ತಿನಿಂದ ಆರಂಭವಾಗುವಂಥ ಮ್ಯಾಕ್ಸಿನ ಕತೆ, ಅವನು ಚಾರ್ಜ್ ತೆಗೆದುಕೊಳ್ಳಲಿಕ್ಕೆ ಹೋಗುವಂಥ ಒಂದು ಸೂರ್ಯೋದಯದ ಮೊದಲಿನ ಒಂದು ರಾತ್ರಿಯ ಕಥೆಯಾಗಿ ಮ್ಯಾಕ್ಸ್ ನಮಗೆ ಕಂಡಿತ್ತು. ಅದು ಎಷ್ಟು ನಮ್ಮನ್ನ ಮನರಂಜನಾತ್ಮಕವಾಗಿ ಒಳಗೊಂಡಿತ್ತು ಅಂತಂದ್ರೆ, ಆವಾಗಲೂ ನಾನು ಹೇಳಿದ್ದೆ, ಸಿನಿಮಾ ಅನ್ನೋದು ಒಂದು ಅಧ್ಯಯನದ ಪೀಠ ಆಗ್ಬೇಕಾದ ಅಗತ್ಯ ಇಲ್ಲ, ಅದು ಒಂದು ಪಠ್ಯ ಆಗ್ಬೇಕಾದ ಅಗತ್ಯ ಇಲ್ಲ, ಅದು ಕೇವಲ ನಮಗೆ ರಂಜಿಸಿದ್ರೆ ಸಾಕು, ಕೊಟ್ಟ ದುಡ್ಡಿಗೆ ಮೋಸ ಇಲ್ಲ ಅನ್ನುವಂಥ ರೀತಿ ನೀತಿಗೆ ನಮ್ಮನ್ನ ಸ್ಪಂದಿಸಿದ್ರೆ ಸಾಕು, ಈಡು ಮಾಡಿದರೆ ಸಾಕು ಅನ್ನುವ ಮಾತನ್ನ ಹೇಳಿದ್ದೆ. ಒಂದು ರಾತ್ರಿಯಲ್ಲಿ ನಡೆಯುವಂಥ ಒಂದು ಕಥೆಯನ್ನ ಅಷ್ಟು ಅದ್ಭುತವಾಗಿ ಕಟ್ಟಬಹುದು, ಅಷ್ಟು ಅದ್ಭುತವಾಗಿ ಜನರನ್ನ ಹಿಡಿದಿಡುವ ಹಾಗೆ ಅದನ್ನು ರೂಪಿಸಬಹುದು ಅನ್ನೋದಕ್ಕೆ ಸುದೀಪ್ ಅವರ ಮ್ಯಾಕ್ಸ್ ಸಿನಿಮಾ ಒಂದು ಚೊಕ್ಕ ಶುದ್ಧ ಉದಾಹರಣೆ.
ಸರ್ ಯಾರು ಗೊತ್ತಾಗ್ಲಿಲ್ಲ.
ಆದರೆ ಅಲ್ಲಿ ಒಬ್ಬ ಅಧಿಕಾರಿ ತನ್ನ ಅಧಿಕಾರವನ್ನ ಸ್ವೀಕರಿಸಲಿಕ್ಕೆ ಬರುವ ಪೂರ್ವದ ಕಥೆಯಾದರೆ, ಇಲ್ಲಿ ಟ್ರೈಲರ್ ಹೇಳುವ ಪ್ರಕಾರ ಒಬ್ಬ ಸಸ್ಪೆಂಡೆಡ್ ಆಫೀಸರಿನ, ಪೊಲೀಸ್ ಆಫೀಸರಿನ ಕಥೆ ಇದು.
Time starts now. ಬಂದೆ ಅನ್ಕೋ.
ಅವನ ಪ್ರಾಮಾಣಿಕತೆಗೆ, ನ್ಯಾಯಕ್ಕೆ ಪ್ರಾಯಶಃ ಬೆಲೆ ದಕ್ಕದೇ ಹೋದಾಗ, ಈ ಭ್ರಷ್ಟಾಚಾರದ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಅವನನ್ನು ಸಸ್ಪೆಂಡ್ ಮಾಡಿದಾಗ ಅಜಯ್ ಮಾರ್ಕಂಡೇಯ ಮಾರ್ಕ್ ಆಗ್ತಾನೆ. ಬರ್ತೀಯ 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 ಅಂತೀಯ, ಎಲ್ಲಿದ್ದೀಯೋ ಅಂತಂದ್ರೆ ಆ ರೀತಿಗೆ ಅವನು ಕೊಡುವಂತ ಉತ್ತರ ಇದೆಯಲ್ಲ, ಅದು ಇಡೀ ಟ್ರೈಲರಿನ ಹೊಕ್ಕುಳು ಭಾಗ ಅಂತ ನಾನು ಭಾವಿಸ್ತೇನೆ. ಆ ಮ್ಯಾಕ್ಸ್ ಸಿನಿಮಾ ಇಡೀ ಒಂದು ರೂಪ ಮತ್ತು ಸ್ವರೂಪದಲ್ಲಿ ಹಲವಷ್ಟು ನಮಗೆ ಆಕರ್ಷಕವಾದಂಥ ಅಂಶಗಳನ್ನ ಇಟ್ಟು ಹೋಗಿದೆ. ಟ್ರೈಲರ್ ಹೇಳುವ ಪ್ರಕಾರ ಅದು ಒಂದು ಸುದೀಪನ ವರ್ಷಕ್ಕೆ ಕಾದಂತ ಅಭಿಮಾನಿಗಳಿಗೆ ಒಂದು ರಸದೌತಣವನ್ನ ಕೊಡುವ ಸಿನಿಮಾ ಅನ್ನೋದ್ರ ಬಗ್ಗೆ ಅಲ್ಲಿ ಹಲವಷ್ಟು ದಾಖಲೆಗಳು ಸಿಗ್ತವೆ. ಮಾರ್ಕ್ ಸಿನಿಮಾ 14 ಮಿಲಿಯನ್ ವ್ಯೂಸ್ ಅನ್ನ ಈ ಹೊತ್ತಿಗೆ ಪಡ್ಕೊಂಡಿದೆ. ಪ್ರಾಯಶಃ ಈ ಸಂದರ್ಭದಲ್ಲಿ ಕನ್ನಡ ಚಿತ್ರಗಳಲ್ಲೇ ಅತ್ಯಂತ ಹೆಚ್ಚು ಕಡಿಮೆ ಅವಧಿಯಲ್ಲಿ ವ್ಯೂಸ್ ಅನ್ನ ಪಡ್ಕೊಂಡಂತ ಯಾವುದಾದ್ರೂ ಟ್ರೈಲರ್ ಇದ್ರೆ ಅದು ಕೇವಲ ಮಾರ್ಕ್. ಸುದೀಪನ ಧ್ವನಿಪೂರ್ಣವಾದಂಥ ಡೈಲಾಗ್ ಡೆಲಿವರಿ, ಅವರ ಇಲ್ಲಿಯ ಕಾಸ್ಟ್ಯೂಮು, ಅವರ ಹೇರ್ ಸ್ಟೈಲು, ಅವರ ಸ್ವ್ಯಾಗು, ಅವರ ಪ್ರವೇಶ, ಆಮೇಲೆ ಆಕ್ಷನ್ ಬ್ಲಾಕಲ್ಲಿ ಅವರು ಯಾವತ್ತೂ ಎತ್ತಿದ ಕೈ, ಅದು ಸುದೀಪನದೇ ಆದಂಥ ಒಂದು ಸ್ಟೈಲ್ ಇರುತ್ತೆ, ಅವರದೇ ಆದಂಥ ಒಂದು ಪಾಲ್ಗೊಳ್ಳುವಿಕೆ ಇರ್ತದೆ, ಮತ್ತು ಅದು ಇಡೀಯದಾದಂಥ ಒಂದು ರೂಪದ ದೃಷ್ಟಿಯಲ್ಲಿ ಈ ನಮ್ಮಲ್ಲಿ ತಮಿಳಿನ ವಿಜಯ್ ಥರ ಅವರದೇ ಆದಂಥ ಒಂದು ಆಂಗಿಕವಾದಂಥ ಚಲನಶೀಲತೆ ಇರುತ್ತೆ. ಅದು ಸುದೀಪ್ ಚಿತ್ರದಲ್ಲಿ ಮಾತ್ರ ನಮಗೆ ಕಾಣಲಿಕ್ಕೆ ಸಾಧ್ಯ.
ಸುದೀಪ್ ಇವತ್ತು ಕೇವಲ ಕನ್ನಡದ ಒಬ್ಬ ಕಲಾವಿದನಾಗಿ ಉಳಿಯಲಿಲ್ಲ. ಸುದೀಪ್ ಅನ್ನುವ ಹೆಸರೇ ಒಂದು ಫೈರ್. ಅವರೇ ಹೇಳ್ಕೊಂಡಾಗೆ ನನ್ನ ಹೆಸರಲ್ಲೇ ಒಂದು ಫೈರ್ ಇದೆ, ಬೆಂಕಿ ಇದೆ, ಹಾಗಾಗಿ ಬೇರೆಯ ಬೆಂಕಿಯನ್ನ ನಾನು ಹಚ್ಚಬೇಕಾಗಿಲ್ಲ ಅನ್ನುವಂಥ ಮಾತನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ನಾನು ಬಂದೆ ಅಂತಲೇ ಇಟ್ಕೋ ಅಂದ್ರೆ ಆ ಒಂದು ಟ್ರೈಲರ್ನಲ್ಲಿ ಈ ನಾನು ಬಂದೆ ಅಂತಲೇ ಇಟ್ಕೋ ಅನ್ನುವಂಥ ಒಂದು ಡೈಲಾಗು ಎಷ್ಟರ ಮಟ್ಟಿಗೆ ಪವರ್ಫುಲ್ ಆಗಿ ದಾಖಲಾಗಬಹುದು ಅನ್ನೋದಕ್ಕೆ ಅದು ಸುದೀಪಿನ ಕಂಠದಿಂದ ಬಂದಾಗ ಮಾತ್ರ ಸಾಧ್ಯ ಅನ್ನುವುದನ್ನು ಕೂಡ ಅದು ಹೇಳ್ತದೆ. ಒಂದು ರಾತ್ರಿಯಲ್ಲೇ ಹೆಚ್ಚು ಕತೆ ನಡೀತದೆ ಅಂತಲೂ ಅನ್ನಿಸ್ತಾ ಇದೆ, ಒಂದು ಕಿಡ್ನಾಪಿಂಗ್ ಸ್ಟೋರಿ ಅಂತಲೂ ಅನಿಸ್ತಾ ಇದೆ, ಒಂದು ಪೊಲಿಟಿಕಲ್ ಸೆಟೈರ್ ಅಂತಲೂ ಅನಿಸ್ತಾ ಇದೆ. ಅದರ ಜೊತೆಗೆ ರಾಜಕೀಯ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ವರ್ತಮಾನದ ಒಟ್ಟು ಆಯವ್ಯಯವನ್ನ ಕಥನಗಾರಿಕೆಯ ಮೂಲಕ ಸುದೀಪನ ಪಾತ್ರ ಮತ್ತು ಸುದೀಪನದ್ದೇ ಆದಂಥ ಒಂದು ಅಭಿವ್ಯಕ್ತಿಯ ಅಖಾಡದಲ್ಲಿ ಮೂಡಿ ಬಂದಂಥ ಒಂದು ಅಪರೂಪದ ಚಿತ್ರ ಇದು ಅಂತಲೂ ಅನ್ನಿಸ್ತಾ ಇದೆ. ಕಥೆ ಎಲ್ಲಿಯೂ ನಮಗೆ ಹೀಗಿರಬಹುದು ಅನ್ನೋದನ್ನ ನಿರೀಕ್ಷೆ ಮಾಡಬಹುದೇ ಹೊರತು ಕಿಚ್ಚ ಸುದೀಪನ ಸ್ಕ್ರೀನ್ ಪ್ರೆಸೆನ್ಸ್ ಒಂದು ವಂಡರ್ಫುಲ್ ಆದಂಥ ಆವರಣವನ್ನು ಸೃಷ್ಟಿಸ್ತದೆಯೇ ಹೊರತು ಅದು ಯಾವುದೇ ಗುಟ್ಟನ್ನು ಈ ಟ್ರೈಲರ್ ನಮಗೆ ಬಿಟ್ಟುಕೊಟ್ಟಿಲ್ಲ. ಒಂದು ಟ್ರೈಲರಿನ ಮ್ಯಾಕ್ಸಿಮಮ್ ಆದಂಥ ಕೆಲಸ ಏನು? ಒಂದು ಸಿನಿಮಾದ ಪೂರ್ವಭಾವಿಯಾಗಿ ಒಂದು ರಂಗಭೂಮಿಯನ್ನ, ಮನೋಸ್ಥಿತಿಯನ್ನ, ಕುತೂಹಲವನ್ನ ಮತ್ತು ನಮ್ಮ ಆ ಸಿನಿಮಾ ನೋಡಲೇಬೇಕು ಅನ್ನುವಂಥ ಆಕರ್ಷಕವಾದಂಥ ಒಂದು ಮನೋಭೂಮಿಕೆಯನ್ನು ಸಿದ್ಧಪಡಿಸುವುದು. ಆ ಮಟ್ಟಿಗೆ ಮಾರ್ಕ್ ಬಹಳ ಅದ್ಭುತವಾದಂಥ ಯಶಸ್ಸನ್ನು ಪಡೆದಿದೆ. ಅಜನೀಶ್ ಲೋಕನಾಥ್ ವಿಕ್ರಾಂತ್ ರೋಣ ಮಾಡಿದ್ರು, ಮ್ಯಾಕ್ಸ್ ಅನ್ನ ಮಾಡಿದ್ರು. ಸುದೀಪ್ ಅವರ ಮೂರನೇ ಚಿತ್ರವಾಗಿ ಈಗ ಮಾರ್ಕ್ ಸಿನಿಮಾದಲ್ಲಿ ತನ್ನದೇ ಆದಂಥ ಒಂದು ಕ್ರಿಯಾಶೀಲತೆಯ ಅದ್ಭುತವಾದಂಥ ನೆಲೆಯನ್ನ ಸೃಜಿಸಿದ್ದಾರೆ. ಇಲ್ಲಿಯ BGM ಇರ್ಬೋದು, ಇಲ್ಲಿಯ ಸೈಕೋ ಹಾಗೆ ಸುದೀಪನ್ನ ಬಳಸಿಕೊಂಡ ರೀತಿಯ ನಿರ್ದೇಶಕರ ಮನೋಭೂಮಿಕೆ ಇರ್ಬೋದು. ಸುದೀಪನನ್ನ ನೋಡ್ತಾ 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 ನಾವು ಸುದೀಪ್ ತನ್ನ ಅಭಿವ್ಯಕ್ತಿಯ ಒಟ್ಟು ರೀತಿ ನೀತಿಗಳಲ್ಲಿ ಆಕಾಶದ ಎತ್ತರಕ್ಕೆ ತನ್ನದೇ ಆದ ರೀತಿಯಲ್ಲಿ ಬೆಳೆದದ್ದನ್ನು ನಾವು ಕಾಣ್ತೇವೆ. ಆದರೆ ಮಾರ್ಕ್ ಸಿನಿಮಾದಲ್ಲಿ ಸುದೀಪನನ್ನ ನೋಡೋದಕ್ಕೆ ಕಣ್ಣೆರಡು ಸಾಲದು ಅನ್ನುವ ರೀತಿಯಲ್ಲಿ ಅವರು ನಮಗೆ ಆಕೃತಿಗೊಳ್ತಾರೆ. ಅದನ್ನೇ ಅವರ ಆ ಸ್ವ್ಯಾಗ್ ಅನ್ನುವ ರೀತಿಯಲ್ಲಿ ನಾವು ಕರೆಬಹುದು ಅಂತ ಅನಿಸ್ತದೆ. ಅವರ ಪ್ರವೇಶ, ಅವರ ಡೈಲಾಗ್ ಡೆಲಿವರಿ, ಅವರ ರೂಪ, ಆ ಆ್ಯಕ್ಷನ್ನ ಒಟ್ಟು ಬ್ಲಾಕ್ಸ್ಗಳು ಮತ್ತು ಪಂಚಿಂಗ್ ಡೈಲಾಗ್ಸ್ಗಳು ಇವೆಲ್ಲವೂ ಮೇಳೈಸಿದಾಗ ಹಬ್ಬವಲ್ಲದೆ ಇನ್ನೇನು ಅಲ್ಲಿ ಹುಟ್ಟಲಿಕ್ಕೆ ಸಾಧ್ಯ. ಹಾಗಾಗಿ ಮಾರ್ಕ್ ಅನ್ನೋದು ಬಹುಶಃ ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಟಾನಿಕ್ ಆಗುವಂಥ ಚಿತ್ರ, ಇಡೀ ಚಿತ್ರರಂಗವನ್ನು ಪ್ರೇಕ್ಷಕರ ಮೂಲಕ ಮತ್ತೊಮ್ಮೆ ಬಡಿದೆಬ್ಬಿಸುವ ಚಿತ್ರ. ಅದರ ಜೊತೆಗೆ ಮಾರ್ಕ್ ಟಚ್ ಮಾಡೋದು ಮ್ಯಾಕ್ಸಿಮಮ್ ರಿಸ್ಕ್ ತಗೊಂಡ ಹಾಗೆ ಅನ್ನುವಂಥ ಅಲ್ಲಿಯ ಒಂದು ಡೈಲಾಗ್ ಇದೆಯಲ್ಲ, ಅದು ಕೂಡ ಸುದೀಪ್ನ ಟಚ್ ಮಾಡೋದು ಅದು ಅಷ್ಟು ಸುಲಭದ ಮಾತಲ್ಲ ಅನ್ನುವಂಥ ರೀತಿಯಲ್ಲಿ ಅದು ಬಳಸಲ್ಪಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಸುದೀಪ್ ಕನ್ನಡದ ಬಹಳ ಸುಂದರವಾದ, ಸಶಕ್ತವಾದ, ನೇರ ನಡೆನುಡಿಯ ನಟ. ಮಾರ್ಕ್ ಸಿನಿಮಾದ ಪತ್ರಿಕಾಗೋಷ್ಠಿಯನ್ನು ನೀವು ಗಮನಿಸಿದರೆ ಸುದೀಪ್ ಏನು ಹೇಗೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ಡಿಸೆಂಬರ್ 11ಕ್ಕೆ ದರ್ಶನ್ ಅವರ ಸಿನಿಮಾ ಬರ್ತಾ ಇದೆ, ನಿಮ್ಮದು 25ಕ್ಕೆ ಬರ್ತಾ ಇದೆ, ಇದೇನಾದರೂ ಕಾಂಪಿಟೇಟಿವ್ ಆಗಿ ಕಾಣಬಹುದಾ ಅನ್ನುವಂಥ ಪ್ರಶ್ನೆಗೆ ಸುದೀಪ್ ಕೊಟ್ಟಂತ ಉತ್ತರ ಇದೆಯಲ್ಲ, ಅದು ಕೇವಲ ಜಾಣತನದ ಉತ್ತರ ಅಲ್ಲ, ಅದು ಒಂದು ಸಿದ್ಧತೆಯ ಉತ್ತರವೂ ಅಲ್ಲ, ಅದು ಸುದೀಪ್ ಅವರ ವ್ಯಕ್ತಿತ್ವದ ಲಾಕ್ಷಣಿಕ ಉತ್ತರ. ಸುದೀಪ್ ಮಾತ್ರ ಇಂಥ ಉತ್ತರಗಳನ್ನು ಕೊಡಬಲ್ಲ, ಸುದೀಪ್ ಮಾತ್ರ ಇಂಥ ಪ್ರತಿಕ್ರಿಯೆಯನ್ನು ನೀಡಬಲ್ಲ ಅನ್ನೋದನ್ನ ಅದು ಶ್ರುತಪಡಿಸಿದೆ. ಹಾಗಾಗಿ ಈ ಸಿನಿಮಾಕ್ಕೊಂದು ಹೊಸ ಲುಕ್ ಲಭಿಸಿದೆ ಅಂತ ನಾನು ಭಾವಿಸ್ತೇನೆ. ಟ್ರೈಲರ್ನಲ್ಲಿ ಸುದೀಪ್ ಮತ್ತು ಆ ಇಡೀ ಚಿತ್ರದ ಆವರಣವನ್ನ ಏನು ನಿರ್ದೇಶಕರು ಸಿದ್ಧಿಸಿದ್ದಾರೆ ವಿಜಯ್, ಅದು ಅವರದೇ ಆದಂಥ ಒಂದು ಸ್ಟೈಲ್. ಸಿನಿಮಾಕ್ಕೆ ಸೀಮಿತವಾದಂಥ ಆವರಣ ಅಂತ ನೀವು ಭಾವಿಸಬಾರದು. ಒಂದು ರಾತ್ರಿಯಲ್ಲಿ ನಡೆದ ಕತೆ ಮ್ಯಾಕ್ಸ್ ಆದರೆ ಇದು 137 ಲೊಕೇಶನ್ ಅನ್ನ ಬಳಸಲಾಗಿದೆ. 110 ದಿನದ ಶೂಟಿಂಗು, 167 ಕಾಲ್ ಶೀಟು. ಕೇವಲ ಕೇವಲ 110 ದಿನ, 125 ದಿನಗಳಲ್ಲಿ ಒಂದು 137 ಲೊಕೇಶನ್ನನ್ನು ಬಳಸಿಕೊಂಡು ಒಂದು ಸಿನಿಮಾವನ್ನು ಇಷ್ಟು ಶಕ್ತಿಪೂರ್ಣವಾಗಿ ತೆಗೆಬಹುದು ಅಂತಾದರೆ ಆ ಟೀಮಿನ ಇಡೀಯದಾದಂಥ ಒಂದು ಪ್ಲ್ಯಾನಿಂಗ್ ಏನಿರಬಹುದು, ಯೋಜನೆ ಹೇಗಿರಬಹುದು, ಆ ಯೋಜನೆಯ ಕೇಂದ್ರ ಸ್ವರೂಪವಾಗಿ ಸುದೀಪ್ ನಿಂತಾಗ ಅವರ ಇಡೀ ಟೀಮ್ ವರ್ಕ್ ಹೇಗಿರಬಹುದು, ಇವೆಲ್ಲವನ್ನ ಗಮನಿಸಿದಾಗ ಮನಸ್ಸು ಮಾಡಿದರೆ ನೀವು ಏನನ್ನೂ ಸಾಧಿಸಬಹುದು, ಏನನ್ನೂ ಕ್ರಿಯೇಟ್ ಮಾಡಬಹುದು. ಮತ್ತು ಸಮಯ ಅನ್ನೋದು ನಮ್ಮ ಕೈಯಲ್ಲಿದೆಯೇ ಹೊರತು ಅದು ಸಮಯದ ಕೈಯಲ್ಲಿಲ್ಲ ಅನ್ನೋದನ್ನು ಸುದೀಪ್ ಪ್ರತಿ ಕ್ಷಣ ಅದನ್ನು ಶ್ರುತಪಡಿಸ್ತಾರೆ. ಅವರು ಭಾಗವಹಿಸುವ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ಒಂದು ಸಮಯ ಪ್ರಜ್ಞೆಯನ್ನು ಅವರು ಇಟ್ಕೊಂಡಿದ್ದಾರೆ ಅನ್ನೋದು ನನಗೀಗಲ್ಲ, ಸ್ಪರ್ಶದಿಂದಲೇ ಬಲ್ಲೆ ನಾನು. ಹಾಗಾಗಿ ಸುದೀಪ್ ಈ ಮಾರ್ಕ್ ಸಿನಿಮಾದ ಮೂಲಕ ಕೇವಲ ಒಂದು ಒಳ್ಳೆಯ ಸಿನಿಮಾವನ್ನು ಕಟ್ಟಿಕೊಟ್ಟದ್ದಲ್ಲ, ಅವರ ಅಭಿಮಾನಿಗಳಿಗೆ ಹಬ್ಬದೂಟವನ್ನು ಹಾಕಿದ್ದಲ್ಲ, ನಮ್ಮಂಥ ವಿಮರ್ಶಕರಿಗೂ ಪತ್ರಕರ್ತರಿಗೂ ಒಂದು ಅಪರೂಪದ ಪ್ರಯತ್ನವಾಗಿ ಮತ್ತು ಒಂದು ಹೊಸ ಲುಕ್ಕಿನ ಸಿನಿಮಾವಾಗಿ ಕಾಣುವುದಷ್ಟೇ ಅಲ್ಲ, ಅವರ ವೃತ್ತಿಪರತೆಯನ್ನು, ಸಿನಿಮಾ ರಂಗದ ಬಗ್ಗೆ ಇರುವ ಪ್ರೀತಿಯನ್ನು, ಮತ್ತು ಈ ವರ್ತಮಾನದ ಮಹಾನ್ ನಟರು 2-3 ವರ್ಷಗಳಿಗೊಮ್ಮೆ ಸಿನಿಮಾ ಮಾಡ್ತಾ ಹೋದರೆ ಚಿತ್ರರಂಗ ಮುಂದೊಂದು ದಿನ ಹೇಳ ಹೆಸರಿಲ್ಲದೆ ಅಳಸಿ ಹೋಗುವ ಒಂದು ಸಂಕರವನ್ನು ಅರ್ಥ ಮಾಡಿಕೊಂಡು, ಪ್ರೇಕ್ಷಕರ ಸಂಕಟ ಬೇರೆ, ಆದರೆ ಆ ಸಿನಿಮಾ ರಂಗದ ಒಳಗಡೆ ಇರುವ ಲಕ್ಷ ಲಕ್ಷ ಜನ ಏನು ಅದನ್ನೇ ಆಧಾರವಾಗಿ ಇಟ್ಟುಕೊಂಡು ಬದುಕನ್ನು ರೂಪಿಸಿಕೊಂಡಿದ್ದಾರೆ, ಅವರ ಬದುಕಿಗೆ ಸಂಪೂರ್ಣವಾಗಿ ಚಿಪ್ಪೊದಗುವ ಸ್ಥಿತಿ ಕನ್ನಡ ಚಿತ್ರರಂಗದ ನಾಳೆಯಲ್ಲಿ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡಂಥ ಸುದೀಪ್ ಇಡೀ ಚಿತ್ರರಂಗದ ಸ್ವಾಸ್ಥ್ಯವನ್ನು, ಭವಿಷ್ಯವನ್ನು, ಆರೋಗ್ಯವನ್ನು ತನ್ನ ಹೆಗಲ ಮೇಲೆ ಹೊತ್ತು ಮನಸ್ಸು ಮಾಡಿದರೆ 5 ತಿಂಗಳಲ್ಲೂ ಒಂದು ಅತ್ಯಂತ ಅನನ್ಯವಾದಂಥ ಅದ್ಭುತವಾದಂಥ ಸಿನಿಮಾವನ್ನು ಕಟ್ಟಿಕೊಡಲಿಕ್ಕೆ ಸಾಧ್ಯ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಆ ಕಾರಣಕ್ಕೂ ಸುದೀಪ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕು. ಅದರ ಜೊತೆಗೆ ಇಷ್ಟು ಹೆವಿ ಲೊಕೇಶನ್ನನ್ನು ಇಟ್ಕೊಂಡು, ಇಷ್ಟು ಲೊಕೇಶನ್ಗೆ ತಿರುಗಾಟವನ್ನು ಇಟ್ಕೊಂಡು, ಆಮೇಲೆ ಆ್ಯಕ್ಷನ್ ಬ್ಲಾಕ್ಸ್ಗಳನ್ನು ಇಷ್ಟು ಹೆವಿಯಾಗಿ ಇಟ್ಕೊಂಡು, ಒಂದು ಅದ್ಭುತವಾದ ಕಥೆಯನ್ನು ಇಟ್ಟುಕೊಂಡು ರಾಷ್ಟ್ರಾದ್ಯಂತ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾದ ಮಟ್ಟಕ್ಕೆ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಮತ್ತು ಆಕರ್ಷಿಸುವ ಗೇಯತೆಯನ್ನು ಇಟ್ಟುಕೊಂಡು ಕೂಡ ಈ ಸಿನಿಮಾವನ್ನು ಅವರು ಮಾಡಿದ್ದು ಒಂದು ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸುದೀಪ್ ಎಲ್ಲ ದೃಷ್ಟಿಯಿಂದಲೂ ಮಾದರಿಯಾಗ್ತಾ ಇದ್ದಾರೆ. ಸಿನಿಮಾ ರಂಗಕ್ಕೆ ನಾಳೆಯನ್ನು ಕಟ್ಕೊಡ್ತಾ ಇದ್ದಾರೆ. ಸಿನಿಮಾ ರಂಗಕ್ಕೆ ವರ್ತಮಾನದಲ್ಲಿ ಅಡರಿದ ನಿಧಾನಗತಿಯ ರೋಗಕ್ಕೆ ಮದ್ದನ್ನು ಕಂಡುಹಿಡಿದಿದ್ದಾರೆ. ಅವರನ್ನು ನೋಡಿ ಬೇರೆಯವರು ಕಲ್ತರೆ ಕನ್ನಡ ಚಿತ್ರರಂಗಕ್ಕೆ ಅದೊಂದು ಹೊಸ ಮಾರ್ಗವಾಗಿ ಸಲ್ತದೆ ಅಂತ ನಾನು ಭಾವಿಸ್ತೇನೆ. 25ಕ್ಕೆ ಮಾರ್ಕ್ ಬರ್ತಾ ಇದೆ. ಮಾರ್ಕ್ ಎಲ್ಲ ರೀತಿಯಿಂದಲೂ ನಮ್ಮನ್ನು ಅದ್ಭುತವಾಗಿ ರಂಜಿಸ್ತದೆ ಅನ್ನೋದರ ಬಗ್ಗೆ ಟ್ರೈಲರು ನಮಗೆ ಒಳ್ಳೆಯ ಆಹಾರವನ್ನು, ಆಹಾರ್ಯವನ್ನು ಎರಡನ್ನೂ ನೀಡಿದೆ. ಹಾಗಾಗಿ ಥಿಯೇಟ್ರಲ್ಲೇ ಸಿನಿಮಾವನ್ನು ನೋಡೋಣ. ಥಿಯೇಟ್ರಲ್ಲಿ ಸಿನಿಮಾ ನೋಡುವ ಮೂಲಕ ನಮ್ಮ ಸಿನಿಮಾ ರಂಗವನ್ನು ಬಹಳ ಸಮೃದ್ಧಗೊಳಿಸಬೇಕಾದಂಥ ಜವಾಬ್ದಾರಿ ನಮ್ಮಲ್ಲಿದೆ. ಹಾಗಾಗಿ ಮಾರ್ಕ್ ಮತ್ತು 45, ಅದರ ಜೊತೆಗೆ 11ಕ್ಕೆ ಬಿಡುಗಡೆ ಆಗ್ತಾ ಇರುವಂಥ ದರ್ಶನ್ ಅವರ the devil, ಈ ಮೂರೂ ಸಿನಿಮಾಗಳು ಗೆಲ್ಲಬೇಕು, ಆ ಮೂಲಕ ಕನ್ನಡ ಚಿತ್ರರಂಗ ಸಶಕ್ತಗೊಳ್ಳಬೇಕು ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ತೆ.